ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Isreal ನಿಂದ ಭಯಂಕರವಾದಂತಹ ಒಂದು ಅಟ್ಯಾಕ್ ಆಗಿದೆ. ಬ್ಯಾಕ್ ಟು ಬ್ಯಾಕ್ ಇರಾನ್ನಲ್ಲಿ ಏನ್ ಮಾಡ್ತಾ ಇದೆ Isreal ನೋಡಿ. America ಹೊಡಿತು, ಆದ್ರೆ ಅದು ಕೆಣಕದಂಗಾಯ್ತಷ್ಟೇ. ಮಲ್ಕೊಂಡಿದ್ದವ್ರನ್ನ ಕೆಣಕದು ಅಂತಾರಲ್ಲ, ಆ ರೀತಿಯಲ್ಲಿ ಅರ್ಧ ನಿದ್ದೆಯಲ್ಲಿ ಎಬ್ಬಿಸಿದ ರೀತಿಯಲ್ಲಿ ಈಗ America ಮಾಡಿದ ಎಡವಟ್ಟಿಗೆ ಮತ್ತಷ್ಟು ಪೆಟ್ಟು ಬೀಳೋದಿದೆಯಾ ಅನ್ನೋ ಡೆವಲಪ್ಮೆಂಟ್ಸ್ ಆಗ್ತಾ ಇವೆ. ಆದ್ರೆ ಈಗ ಅದಕ್ಕಿಂತ ಮೊದಲೇ ಇರಾನಿಗೆ ಏನು ಬೇಕಾದ್ರೂ ಮಾಡಬಹುದು, ಆ ರೀತಿ ಪೆಟ್ಟು ತಿಂದ ಹುಲಿ ಆಗಿರೋದ್ರಿಂದಾಗಿ ಅವ್ರು ಎದ್ದು ನಿಲ್ಲೋ ಮುಂಚೆನೆ ಫಿನಿಶ್ ಮಾಡಬೇಕು ಅಂತ ಭಯಂಕರವಾದ ದಾಳಿಯನ್ನು ಕೈಗೆತ್ಕೊಂಡಿದೆ. ಈಗ ಮತ್ತೊಂದು ಸುತ್ತಿನ ಮಹಾ ದಾಳಿ ಮುಗ್ದಿರೋದು. ಏನೇನು ಹೊಡೆದು ಹಾಕಿದೆ Isreal ಹಾಗಾದ್ರೆ ನೋಡಿ, ಆರು ಏರ್ ಬೇಸ್ಗಳನ್ನ ಹೊಡೆದಿದೆ. ಇರಾನ್ ಮಿಲಿಟರಿಯ ಆರು ವಾಯುನೆಲೆಗಳನ್ನ ಫಿನಿಶ್ ಮಾಡಿರೋದು Isreal. ಈಗ ಈಗಾಗಲೇ ಬೆಳಗ್ಗೆ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಬ್ಯಾಲಿಸ್ಟಿಕ್ ಮಿಸೈಲ್ ಆ ಫ್ಯಾಕ್ಟರಿಯನ್ನೇ ಧ್ವಂಸ ಮಾಡಿದೆ. ನಿರಂತರವಾಗಿ Isreal ಮೇಲೆ ದಾಳಿ ಮಾಡ್ತಾ ಇದ್ದಂತಹ ಅಸ್ತ್ರಗಳನ್ನು ತಯಾರು ಮಾಡ್ತಿದ್ದ ಫ್ಯಾಕ್ಟರಿಯನ್ನೇ ಕೊಲಾಪ್ಸ್ ಆಗೋ ರೀತಿ ಮಾಡ್ತು. ಅದಾದ ಮೇಲೆ ಅತಿ ಹೆಚ್ಚು ರೇಂಜ್ನ ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಮಿಸೈಲ್ಗಳನ್ನ ನಾಶ ಮಾಡಬಿಸಾಕ್ತು. ಅದಾದ್ಮೇಲೆ ಅತ್ಯಂತ ಹೆಚ್ಚು ಶಕ್ತಿಶಾಲಿಯಾಗಿರುವ ಮತ್ತು Isreal ಮೇಲೆ ಪ್ರತೀಕಾರಕ್ಕೆ ಅಂತ ಬಳಸೋದಿಕ್ಕೆ ಆಲ್ರೆಡಿ ನಿನ್ನೆ ಒಂದಿಷ್ಟು ಪ್ರಯೋಗ ಆಯ್ತು, ಮುಂದೆ ಸರಣಿ ದಾಳಿ ಮಾಡೋದಕ್ಕೆ ಅಂತಾನೆ ಇಟ್ಕೊಂಡಿದ್ದಂತಹ ಕೊರಂಸಾಹರ್ ಕೊರಂಸಾಹರ್ ಇದು ಅತ್ಯಂತ ಶಕ್ತಿಶಾಲಿಯಾದಂಥ ಮಿಸೈಲ್ಗಳನ್ನ ಧ್ವಂಸ ಮಾಡಿ ಹಾಕಿದೆ. ಎತ್ತೋಕು ಮೊದಲೇ ನಾವು ಪುಡಿಯಾಗಿಸ್ಬೇಕು ಅಂತ Isreal ಹೊಡೆದು ಹಾಕಿದೆ. ಈಗ ಆರು ಏರ್ ಬೇಸ್ಗಳು ಹೆಂಗೆ ಪಾಕಿಸ್ತಾನದಲ್ಲಿ ಭಾರತ ವಿಧ್ವಂಸವನ್ನು ಕ್ರಿಯೇಟ್ ಮಾಡಿತ್ತಲ್ವಾ, ಏರ್ ಬೇಸ್ಗಳು ನಂಬರ್ ಆಫ್ ಸಿಕ್ಕಾಪಟ್ಟೆ ಅಲ್ಲಿ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿತ್ತಲ್ಲ, ಅದೇ ರೀತಿಯಲ್ಲಿ ಈಗ ಇರಾನ್ನಲ್ಲಿ Isreal ಹೊಡೆದಿರೋದು ಯಾವ್ಯಾವುದು ಅಂತ ಕೇಳಿದ್ರೆ is to, west, central, ಈ ಮೂರು ಭಾಗದ ಈಸ್ಟ್, ವೆಸ್ಟ್, ಸೆಂಟ್ರಲ್ ಇರಾನ್ನ ಆರು ಏರ್ ಬೇಸ್ಗಳನ್ನ ಧ್ವಂಸ ಮಾಡಿ ಬಂದಿದೆ Israel. So back to back ಇನ್ನಷ್ಟು ಸ್ಟ್ರೆಸ್ ಕ್ರಿಯೇಟ್ ಆಗಿದೆ Isreal ಮೇಲೆ. ಯಾಕಂದ್ರೆ ಇರಾನ್ ಈಗ ಏನು ಮಾಡುತ್ತೆ ಅನ್ನುವಂಥ ಆತಂಕ, Trump ಮಾಡಿರುವಂಥ ಎಡವಟ್ಟು ಅಂದ್ರೂ ತಪ್ಪಿಲ್ಲ. ಇದು ಗೊತ್ತಿತ್ತು ಅವ್ರಿಗೆ, ನಾವೇನೂ ಮಾಡೋಕ್ಕಾಗಲ್ಲ, ಈ ಬಂಕರ್ ಬಸ್ಟರ್ ರೀಚ್ ಆಗೋಕ್ಕಾಗಲ್ಲ ಅನ್ನೋ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ದೀವಿ ಯಾವ ರೀತಿ ಫೂಲ್ ಆಗಿದ್ದಾರೆ ಡೊನಾಲ್ಡ್ Trump ಅನ್ನೋದ್ರ ಬಗ್ಗೆ. ನಾನೂರು ಕೆ ಜಿ ಯುರೇನಿಯಂ ಅಂದ್ರೆ ಅದು ಯಾವ ರೀತಿ ಅನಿಲ ರೂಪದಲ್ಲಿತ್ತು, ಹೇಗೆ ಅದು ಶಿಫ್ಟ್ ಆಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಎಲ್ಲೆಡೆ ನಡೀತಾ ಇದೆ. ಅದನ್ನ ಶಿಫ್ಟ್ ಮಾಡಿದ್ರು ಅಂತ Isreal ನ ಅಫಿಷಿಯಲ್ಸ್ ಒಪ್ಕೊಂಡಿದ್ದಾರೆ. ಇರಾನ್ ನಾವು ಇವ್ಯಾಕ್ಯುಯೇಟ್ ಮಾಡಿಬಿಟ್ಟಿದ್ವಿ ಅಂತ ಹೇಳ್ಕೊಂಡಿದೆ. ಅವ್ರು ಹೇಳೋದನ್ನ ನಂಬಕ್ಕಾಗಲ್ಲ, ಬಟ್ Isreal ನ ಅಫಿಷಿಯಲ್ಸ್ ಹೇಳಿದ್ದಾರೆ. ಅಮೆರಿಕದ ಜೆ ಡಿ ವಾನ್ಸ್ ಉಪಾಧ್ಯಕ್ಷ ಕೂಡ ನಮಗೆ ಯುರೇನಿಯಂ ಎಲ್ಲಿದೆ ಅಂತ ಇನ್ನೂ ಗೊತ್ತಾಗಿಲ್ಲ, ನಾವು ಅದನ್ನು ಕಂಡುಹಿಡಿಬೇಕು ಅಂತ ಒಪ್ಕೊಂಡಿರೋದು. ಎಲ್ಲ ಅಮೆರಿಕದ ಪ್ರಮುಖ ಪತ್ರಿಕೆಗಳು ಇದನ್ನ ವರದಿ ಮಾಡಿವೆ. ಸೊ ಇರಾನ್ ದಾಳಿ ಮಾಡುತ್ತೆ ಅಂತ ಗೊತ್ತಿತ್ತಲ್ವಾ ಅದಕ್ಕೆ? ಇವತ್ತೆಲ್ಲ ನಾಳೆ ಎರಡು ವಾರನೋ ಒಂದು ವಾರನೋ ಏನಷ್ಟು ದಡ್ರ ಅವರು ಹೇಳ್ಬಿಟ್ಟು ಹೊಡಿತಾರ ಯಾರಾದ್ರೂ? ಸರ್ಪ್ರೈಸ್ ಅಟ್ಯಾಕೇ ಇರುತ್ತೆ. ಎಲ್ಲ ರಾಷ್ಟ್ರಗಳ ಸ್ಟ್ರಾಟಜಿನೂ ಅದೇ, ಹೇಳೋದೊಂದು ಮಾಡೋದೊಂದು ಹಂಗೆ ಇರುತ್ತೆ ಯುದ್ಧ ಅಂದ್ರೆ. ಈಗ ಎಲ್ಲ ಆಫೀಷಿಯಲ್ಸೇ ಆಯಾ ದೇಶದ ಪ್ರಮುಖರೇ ಹೇಳ್ತಾ ಇರೋದ್ರಿಂದ. ಮತ್ತು ಹದಿನಾರು ಟ್ರಕ್ಗಳು ಗುರುವಾರನೋ ಶುಕ್ರವಾರನೋ ಅಲ್ಲಿಂದ ಮೂವ್ ಆಗಿದೆ ಫಾರ್ಡೋದಿಂದ. ಟ್ರಕ್ಕಲ್ಲಿ ಸಾಗಿಸಿದ್ರ, ಸಿಲಿಂಡರ್ಗಳನ್ನ ಟ್ರಕ್ಕಲ್ಲಿ ಸಾಗಿಸಿದ್ರ ಯಾವ ಥರ ಅಂತ ಗೊತ್ತಿಲ್ಲ. ಅದು ಮಣ್ಣು ಹಾಕೋಕ್ ತಂದಿದ್ದು ಅಂತಾನೂ ಹೇಳಲಾಗ್ತದೆ. ಯಾಕಂದ್ರೆ ಪ್ರಮುಖವಾದ ಅದನ್ನ ನಾಶ ಆದ್ರೆ ಮತ್ತೆ ತಯಾರು ಮಾಡೋದು ಕಷ್ಟ ಆಗತ್ತೆ ಅನ್ನೋದನ್ನ ಮೂವ್ ಮಾಡಿರ್ತಾರೆ. ಉಳಿದಿದ್ದು ಕೂಡ ಹಾರ್ಮ್ ಆಗ್ಬಾರ್ದು ಅಂತ ಅಲ್ಲಿ ಮಣ್ಣಿನ ಲೇಯರ್ಸ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಆಗ ಸ್ಲೋ ಆಗತ್ತೆ. ಬಾಂಬ್ ಬಿದ್ದಾಗ ಅದರ ಇಂಟೆನ್ಸಿಟಿ ಎಷ್ಟು ಮೇಲ್ ಮಣ್ಣಿರುತ್ತಲ್ಲ ಅಷ್ಟು ಸ್ಲೋ ಆಗಿ ಒಳಗಡೆ ಹೋಗೋಷ್ಟೊತ್ತಿಗೆ ಅದರ ವೇಗ ಕಡಿಮೆ ಆಗುವ ಮೂಲ ಬುಲೆಟ್ ತರಾನೇ ಮಧ್ಯದಲ್ಲಿ ಏನೋ ಒಂದು ಲೋಹದ ಪಟ್ಟಿಗೆ ತಾಗಿದ್ರೆ ಅದು ಹೋಗಿ ಹೊಡೆಯುವಂಥ ವೇಗ ಕಡಿಮೆ ಆಗಲ್ವಾ, ಅದೇ ರೀತಿ ಮಾಡೋದಕ್ಕೆ ಮಣ್ಣಿನ ಲೇಯರ್ಸ್ ಅನ್ನ ಮಾಡಿದ್ರು. ಆ ಮಣ್ಣಿಗೋಸ್ಕರ ಟ್ರಕ್ ಬಂದಿತ್ತು. ಹದಿನಾರು ಟ್ರಕ್ಗಳ ಇಮೇಜ್ ಈ ಅಟ್ಯಾಕ್ಗೂ ಮುನ್ನ ತಯಾರಿ ಮಾಡ್ಕೊಂಡಿತ್ತು ಇರಾನ್ ಅನ್ನೋದು ಕ್ಲಿಯರ್ ಆಗಿದೆ. ಸೊ ಒಂದೋ Trump ಸುಮ್ಮನೆ ಒಂದು ಬಿಲ್ಡಪ್ಗೋಸ್ಕರ ಹೊಡೆದ್ವಿ ಅಂತ ತೋರ್ಸೋಕ್ ಹೊಡೆದಿರ್ತಾರೆ, ಇಲ್ಲ ಅಂದ್ರೆ ಫೂಲ್ ಆಗಿದ್ದಾರೆ, ಏನು ಲಾಭ ಆಗ್ತಿಲ್ಲ. ಬದಲಾಗಿ ಇರಾನ್ ಈಗ ಕೆರಳಿದೆ, ಆ ಭಾಗ ಅಂತೂ ನಾಶ ಆಗಿದೆ, ಮೇಲ್ಗಡೆ ಒಳಗಡೆ ತಲುಪಿಲ್ಲ ಅವರು. ಇಷ್ಟೆಲ್ಲ ಆದ್ಮೇಲೆ ಕೆರಳದೆ ಇರ್ತಾರ. ಎಲ್ಲರ ಸಪೋರ್ಟ್ ಸಿಗ್ತಿದೆ, ರಷ್ಯಾ, ಚೀನಾ, ಸೌತ್ ಕೊರಿಯಾ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ನ್ಯೂಕ್ಲಿಯರ್ ಬಾಂಬೆ ಕೊಡ್ತೀವಿ ಅಂತ. ಅಂದ್ರೆ ಇರಾನ್ ತಾನ್ ಡೆವಲಪ್ ಮಾಡೋ ಪ್ರೋಗ್ರಾಮ್ಗೆ, ನ್ಯೂಕ್ಲಿಯರ್ ಪ್ರೋ ಪ್ರೋಗ್ರಾಮ್ಗೆ ಏನೂ ತೊಂದರೆ ಆಗಿಲ್ಲ, ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ ಅಂತಿದೆ. ಸೊ ಮುಂದಿನ ದಿನಗಳಲ್ಲಿ ನಾವು ವೆಪನ್ ಬಿಲ್ಡ್ ಮಾಡ್ಬೇಕಾ, ಮಾಡ್ತೀವಿ ಅಂತ ಎಚ್ಚರಿಕೆ ನೇರವಾಗಿ. ಈಗ ಈ ಕ್ಷಣಕ್ಕೆ ನ್ಯೂಕ್ಲಿಯರ್ ಬಾಂಬೆ ಕೊಡೋಕೆ ರೆಡಿ ಇದ್ದಾರೆ. ರಷ್ಯಾದಿಂದ ಹಿಡಿದು ಬೇರೆ ಬೇರೆ ರಾಷ್ಟ್ರಗಳು ಎಚ್ಚರಿಕೆ ಕೊಟ್ಟಿರೋದು, ನೀವು ಯುದ್ಧವನ್ನ ಶುರು ಮಾಡಿದ್ರಿ ನಾವು ಮುಗಿಸ್ತೀವಿ ನೋಡಿ, ಈಗ ಏನ್ ಮಾಡ್ತೀವಿ ಅನ್ನುವಂಥ ಫೈನಲ್ ಮೆಸೇಜ್ ಅನ್ನು ಕೂಡ ಖಮೇನಿ ಯು ಎಸ್ಗೆ ಕೊಟ್ಟಿರೋದು. ಹಾಗಾಗಿ ಇದು ಬಹಳ ದೊಡ್ಡ ತಿರುವನ್ನ ಪಡೆದುಕೊಳ್ತಿದೆ. ಈಗ Isreal ಮತ್ತಷ್ಟು ಹೆಣಗಾಡ್ಬೇಕು. ಎಷ್ಟು ಪರಿಸ್ಥಿತಿ ಇದೆ ಅಂದ್ರೆ ಇರಾನ್ ಎದ್ದೇಳೋಕ್ ಆಗದಿರೋ ರೀತಿ ಹೊಡಿಬೇಕು ಅವ್ರೆಲ್ಲಾ ಕಡೆಯಿಂದ. ಅವರ ಪ್ರಮುಖ ಅಸ್ತ್ರಗಳನ್ನ ಧ್ವಂಸ ಮಾಡಿ Isreal ಏರ್ ಬೇಸ್ಗಳನ್ನ, ಲಾಂಚರ್ ಯಾವ್ಯಾವ್ದು ಅತ್ಯಂತ ಪ್ರಮುಖವಾದ ಮಿಸೈಲ್ ಬಿಡುವಂತಹ ಸ್ಟೇಷನ್ಗಳಿದ್ವೋ ಅದೆಲ್ಲವನ್ನ ಸರ್ವನಾಶ ಮಾಡೋದಕ್ಕೆ ಸ್ವಂತ ಬಲದಲ್ಲೇ ಹೋರಾಡ್ತಾ ಇದೆ. America ಹೇಳಿದ್ದನ್ನೆಲ್ಲ ಮಾಡಿಲ್ಲ. ಅಸಲಿ ಆ ಸಾಮರ್ಥ್ಯವೂ ಕೂಡ ಅಮೆರಿಕಾಗೆ ಎಲ್ಲ ಸಸ್ಟೈನ್ ಮಾಡ್ಕೊಂಡು ಹೋಗುವಷ್ಟು ಯುದ್ಧಗಳನ್ನ ತುಂಬಾ ದಿನ ಮುನ್ನಡೆಸುವಷ್ಟು ಉಳ್ಕೊಂಡಿಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೆ ಇದೆ. ಈಗ ಮತ್ತೊಮ್ಮೆ ಅದು ಬಟ್ಟ ಬಯಲಾಗಿರೋದು. ಸೊ ಇರಾನ್ ಎಲ್ಲ ಸೇಫ್ ಆಗಿ ಮೂವ್ ಮಾಡ್ಕೊಂಡಿದೆ. ಮೂರೂ ಕೇಂದ್ರಗಳ ಅಟ್ಯಾಕ್ ಆದ ಕಡೆಗಳಲ್ಲಿ ಮೇಲ್ಗಡೆ ಡ್ಯಾಮೇಜ್ ಆಗಿದೆ, ಒಡೆದು ಹೋಗಿದೆ, ಎಲ್ಲ ಸ್ಯಾಟಲೈಟ್ ಇಮೇಜ್ ತೋರಿಸಿದೆ, ಬಟ್ ಒಳಗಡೆ ಏನೂ ಆಗಿಲ್ಲ. ಹಾಗಾಗಿ ಈಗ ಯುದ್ಧದ ತೀವ್ರತೆ ಮತ್ತಷ್ಟು ಉಗ್ರ ರೂಪವನ್ನ ತಾಳ್ತಾ ಇರೋದು. ಕೆರಳಿರುವಂಥ ಇರಾನ್ನ ಮುಂದಿನ ಸ್ಟೆಪ್ ಏನು? ಎಸ್ ಮಾಡೇ Isreal ಯಾವ ರೀತಿ ನುಗ್ಗುತ್ತಾ ಇದೆ ಇರಾನ್ನ ಒಳಗಡೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಸೋಮವಾರ ಬೆಳಗ್ಗಿನಿಂದ ಈ ತನಕ ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳು ಬರ್ತಿದ್ದಾವೆ Isreal ಯಾವ ರೀತಿ ಹೆವಿ ಡ್ಯಾಮೇಜ್ ಮಾಡಿದೆ ಅನ್ನೋದ್ರ ಬಗ್ಗೆ. ನೋಡಿ, ಈಗ ಒಟ್ಟು ಹದಿನೈದು ಏರ್ಕ್ರಾಫ್ಟ್ಗಳನ್ನ ಮತ್ತು ಹೆಲಿಕಾಪ್ಟರ್ಗಳನ್ನ ಪುಡಿಯಾಗಿಸಿದೆ Isreal ಅನ್ನುವಂಥ ಸುದ್ದಿ ಬರ್ತಾ ಇದೆ. ಆರು ಏರ್ ಬೇಸ್ಗಳ ಬಗ್ಗೆ ಈಗ ಈಗಾಗಲೇ ಹೇಳಾಯ್ತು. ಏರ್ ಫೀಲ್ಡು, ಏರ್ ಬೇಸು, ರನ್ವೇಗಳೆಲ್ಲ ಧ್ವಂಸ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. So F fourteen, F five S, A H one helicopter, ಈ ರೀತಿ ಅವರ ಮೇಜರ್ ಆಪರೇಟಿಂಗ್ ಯಾವ್ದು ಇತ್ತಲ್ವಾ ಅದನ್ನೇ ಅಟ್ಯಾಕ್ ಮಾಡ್ತಾ ಇದೆ ಈಗ. ಅಂದ್ರೆ ಇಂಟೆಲ್ ಬೇಸ್ಡ್ ಅಟ್ಯಾಕ್ ಪರ್ಟಿಕ್ಯುಲರ್ ಒಂದು ಜಾಗವನ್ನ ನೋಡಿ ನೋಡಿ ಹೊಡಿತಾ ಇದೆ. ಹದಿನೈದು ಏರ್ಕ್ರಾಫ್ಟ್ಗಳು ಈಗ ಒಡಿಸಾಗಿರೋದು. ಮತ್ತೊಂದು ಕಡೆಗೆ ಆ ಇರಾನ್ನ ಜೈಲೊಂದನ್ನ ಅಟ್ಯಾಕ್ ಮಾಡಿದೆ. ಒಳಗಡೆ ಏನು ಹಾನಿ ಆಗದಂತೆ ಜಸ್ಟ್ ಡೋರ್ ಅಷ್ಟೇ ಕುಸಿದು ಬೀಳೋ ರೀತಿಯಲ್ಲಿ, ಅದಷ್ಟೇ ಓಪನ್ ಆಗಿ ಒಳಗಿರೋರು ಹೊರಗಡೆ ಬರೋ ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅಂದ್ರೆ ಇರಾನ್ ಸರ್ಕಾರದ ವಿರುದ್ಧ ದಾಳಿ ಶುರುವಾಗಿದೆ ಈಗ. ಸರ್ಕಾರದ ವ್ಯವಸ್ಥೆಯನ್ನ ಖಂಡಿಸೋರನ್ನ ಜೈಲಿಗೆ ತುಂಬಲಾಗಿತ್ತು. ಹಾಗಾಗಿ ಕರೆಕ್ಟಾಗಿ ಆ ಜೈಲು, ಯಾರು ಕ್ರಿಟಿಕ್ಸ್ ಇದ್ದಾರೆ, ಯಾರು ಸರ್ಕಾರದ ವಿರೋಧಿಗಳಿದ್ದಾರೆ, ಆ ಜೈಲನ್ನೇ ಒಡೆದಿದ್ದಾರೆ. ಅಂದ್ರೆ ಬಾಗ್ಲಷ್ಟೇ ಒಡೆದಿದ್ದಾರೆ, ಒಡೆದು ಅಲ್ಲಿಂದ ಹೊರಗಡೆ ಬರೋ ರೀತಿಯಲ್ಲಿ ಮಾಡಿದ್ದಾರೆ. ಇರಾನ್ನ ಇಂಟರ್ನಲ್ ಸೆಕ್ಯೂರಿಟಿ ಹೆಡ್ ಕ್ವಾರ್ಟರ್ಸು ಮತ್ತು ಬಹಳ ಫೇಮಸ್ ಆಗಿರುವಂತಹ ಎವಿನ್ ಪ್ರಿಸನ್ನು ಇದನ್ನೆಲ್ಲ ಒಡೆದಿರೋದು ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಟ್ಯಾಕ್ ಮಾಡುವ ಮೂಲಕ ಧ್ವಂಸ ಮಾಡಿದ್ದಾರೆ. ಮುಂಭಾಗವನ್ನೇ ಒಡೆದು ಬಿಸಾಕಿದ್ದಾರೆ. ಅದು ಒಂದ್ ಕಡೆ. ಹಾಗೆ ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, FORDO ನಿನ್ನೆ ಈ ಬಿ ಟು ಬಾಂಬರ್ಸ್ ಅಟ್ಯಾಕ್ ಮಾಡಿದ್ವಲ್ವ, ನ್ಯೂಕ್ಲಿಯರ್ ವೆಪನ್ ಇದೆ ಅಂತ, ಅದನ್ನು ಶಿಫ್ಟ್ ಮಾಡಿದಾರೋ ಇಲ್ವೋ, ಎಷ್ಟು ಡ್ಯಾಮೇಜ್ ಆಗಿದೆ, ಇದೆಲ್ಲ ಇನ್ನೂ ಅಧಿಕೃತವಾಗಿ ಹೇಳೋಕ್ಕಾಗಲ್ಲ, ಯಾವುದೇ ಪಕ್ಕಾ ಇನ್ಫಾರ್ಮೇಶನ್ ಇಲ್ಲ ಅದ್ರ ಬಗ್ಗೆ. ಆದ್ರೆ ಆ FORDO ಸೈಟ್ ಅನ್ನ ಇವತ್ತು ಮತ್ತೆ ಅಟ್ಯಾಕ್ ಮಾಡಿದೆ Isreal. ನಿರಂತರ ವಾಯುದಾಳಿಯನ್ನು ನಡೆಸ್ತಾ ಇರುವಂತಹ Isreal ಇರಾನ್ನಲ್ಲಿ ಏನೇನ್ ಮಾಡಬಹುದು ಅದನ್ನೆಲ್ಲ ಮಾಡ್ತಾ ಇದೆ. ಈಗಾಗಲೇ ಫಾರ್ಡೋದಲ್ಲಿ ಏನೂ ಇರಲೇ ಇಲ್ಲ ಅನ್ನೋದು ಒಂದು ವಾದ. ಆದ್ರೆ ಈಗ ಜಸ್ಟ್ ಈಗ ಬರ್ತಿರುವಂತಹ ಫ್ರೆಶ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, U N nuclear watch dog ನಿನ್ನೆ ಹೇಳಿತು ಯಾವುದೇ ರೇಡಿಯೋ ಆಕ್ಟಿವ್ ಲೆವೆಲ್ ಹೈ ಆಗಿಲ್ಲ, ಲೀಕೇಜ್ನ ಪತ್ತೆ ಇಲ್ಲ ಅಂತ. ಆದ್ರೆ ಈಗ ಲೀಕೇಜ್ ಬಗ್ಗೆ, ರೇಡಿಯೋ ಆಕ್ಟಿವಿಟಿ ಬಗ್ಗೆ ಯಾವುದೇ ಸ್ಟೇಟ್ಮೆಂಟ್ ಕೊಡದೇ ಇದ್ರು ಹೆವಿ ಡ್ಯಾಮೇಜ್ ಆಗಿದೆ ಅಂಡರ್ ಗ್ರೌಂಡ್ FORDO ಸೈಟಲ್ಲಿ. ಅವರ ಇನ್ಸ್ಟಾಲೇಷನ್ ಏನಿತ್ತಲ್ವ, ನ್ಯೂಕ್ಲಿಯರ್ ವೆಪನ್ ಇದು ಫೆಸಿಲಿಟಿ ಇದೆ ಅಲ್ಲಿ ಅಂತ ಹೇಳಲಾಗತ್ತಲ್ಲ, ಆ ಫಾರ್ಡೋದಲ್ಲಿ ಅಂಡರ್ ಗ್ರೌಂಡ್ ಹೆವಿ ಡ್ಯಾಮೇಜ್ ಆಗಿದೆ ಅನ್ನುವಂಥ ಲೇಟೆಸ್ಟ್ ಸ್ಟೇಟ್ಮೆಂಟ್ ಅನ್ನ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ಈಗ ರಿಲೀಸ್ ಮಾಡಿರೋದು. ಇವತ್ತು ಫ್ರೆಶ್ ಅಟ್ಯಾಕ್ ಆಗಿದೆ Isreal ನಿಂದ ಅದೇ FORDO ಮೇಲೆ. ಹಾಗಾಗಿ Isreal ಹೊಡೆತಕ್ಕೆ ಮತ್ತೆ ಅಲ್ಲಿ ಅಲುಗಾಡ್ತಾ ಪರಿಸ್ಥಿತಿ ಇನ್ನಷ್ಟು ಕ್ಲಿಯರ್ ಆಗಿ ಗೊತ್ತಾಗಬೇಕು. ಸೊ America ಕೆಣಕಿ ಬಿಟ್ಟ ಬೆನ್ನಲ್ಲೇ Isreal Iran ಏಳಬಾರ್ದು, ಈಗ ಎದ್ದು ಹೊಡೆಯೋದಕ್ಕೆ ರೆಡಿ ಆಗಿದೆ. ರಷ್ಯಾ ಸಪೋರ್ಟ್ಗೆ ಬಂದಿದೆ. ಸೊ ಏಳಬಾರದು, ಅಲ್ಲೇ ಕೈಕಾಲು ಮುರಿದು ಹೋಗಬೇಕು ಅನ್ನೋ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ಗಳಾಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.